ಬಸವನಾಡಿನ ಸಂಪ್ರದಾಯದ ಪ್ರಕಾರ ಸರ್ವರಿಗೂ ಶರಣೋ ಶರಣಾರ್ಥಿ. ಇವತ್ತು ನಾವು ಹನ್ನೆರಡನೇ ಶತಮಾನದ ಲಿಂಗಾಯತ ಧರ್ಮ ಸಂಸ್ಥಾಪಕ ವಿಶ್ವಗುರು ಬಸವಣ್ಣನವರ ಒಂದು ಆಳವಾದ ವಚನದೊಳಗಿಳಿಯೋಣ.
ಹೌದು, ನೋಡಕ್ಕೆ ತುಂಬಾ ಸರಳವಾಗಿ ಕಾಣತ್ತೆ, ಆದ್ರೆ ಅದರೊಳಗಿನ ಅರ್ಥ ಇದೆಯಲ್ಲ.
ಅದೇ ಅದೇ ಅಂದಿನ ಜಾತಿ ಪದ್ಧತಿ, ಪುರೋಹಿತಶಾಹಿ ವ್ಯವಸ್ಥೆಯ ಬುಡವನ್ನೇ ಅಲುಗಾಡಿಸಿದಂತಹ ವಚನ ಇದು. ನಮ್ಮ ಈ ಚರ್ಚೆಗೆ ಮಾರ್ಗದರ್ಶನ ನೀಡ್ತಿರೋ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೆ ನಮ್ಮ ಧನ್ಯವಾದಗಳು. ಸರಿ, ಮೊದಲು ಆ ಸಂಪೂರ್ಣ ವಚನವನ್ನು ಒಮ್ಮೆ ಕೇಳ್ಬಿಡೋಣ. ಉಂಬ ಬಟ್ಲು ಬೇರೆ ಕಂಚಲ್ಲ, ನೋಡುವ ದರ್ಪಣ ಬೇರೆ ಕಂಚಲ್ಲ, ಭಾಂಡ ಒಂದೇ ಭಾಜನ ಒಂದೇ, ಬೆಳಗ್ಗೆ ಕನ್ನಡಿ ಎನಿಸುತ್ತಯ್ಯ, ಅರಿದೆಡೆ ಶರಣ, ಮರೆದೆಡೆ ಮಾನವ, ಮರೆಯದೆ ಪೂಜಿಸು ಕೂಡಲ ಸಂಗನ. ಅದ್ಭುತ ಅಲ್ವಾ? ಮೊದಲ ಸಾಲುಗಳಲ್ಲೇ ಒಂದು ದೊಡ್ಡ ಸತ್ಯ ಇದೆ. ಊಟದ ಬಟ್ಲು, ಮುಖ ನೋಡೋ ಕನ್ನಡಿ, ಎರಡೂ ಒಂದೇ ಕಂಚು.
ಖಂಡಿತ. ಭಾಂಡ ಒಂದೇ ಭಾಜನ ಒಂದೇ ಅನ್ನೋದಿದೆಯಲ್ಲ, ಅದು ಕೇವಲ ಒಂದು ಭೌತಿಕ ಸತ್ಯ ಅಲ್ಲ, ಅದೊಂದು ಸಾಮಾಜಿಕ ಆಧ್ಯಾತ್ಮಿಕ ಘೋಷಣೆ.
ಹ್ಮ್
ಯೋಚನೆ ಮಾಡಿ, ಹನ್ನೆರಡನೇ ಶತಮಾನದಲ್ಲಿ.
ಹೌದು, ಹುಟ್ಟಿನಿಂದಲೇ ಜಾತಿ ಭೇದ ಎಲ್ಲವೂ ಇತ್ತು.
ಅದೇ ಆಗ ಬಸವಣ್ಣನವರು ಇಲ್ಲ, ಮನುಷ್ಯರೆಲ್ಲರೂ ಮೂಲತಃ ಒಂದೇ ಕಂಚು, ಒಂದೇ ದೈವಿಕ ವಸ್ತುವಿನಿಂದ ಮಾಡಲ್ಪಟ್ಟವರು ಅಂತ ಸಾರಿದ್ದು.
ಹ್ಮ್ ಅದು ಅಂದಿನ ಜಾತಿ ವ್ಯವಸ್ಥೆಗೆ ಕೊಟ್ಟ ನೇರ ಹೊಡೆತ.
ನಿಖರವಾಗಿ. ಮೂಲದಲ್ಲಿ ಯಾರೂ ಹೆಚ್ಚು ಕಡಿಮೆ ಇಲ್ಲ ಅನ್ನೋದು ಇದರ ಅಂತರಾರ್ಥ.
ವಾವ್! ಹಾಗಾದ್ರೆ ಈ ವಚನದ ಮೊದಲ ಭಾಗವೇ ಕಲ್ಯಾಣ ಚಳವಳಿಯ ಸಮಾನತೆಯ ತತ್ವಕ್ಕೆ ಅಡಿಪಾಯ. ಸರಿ, ಹಾಗಾದ್ರೆ ಮುಂದಿನ ಸಾಲು, ಬೆಳಗ್ಗೆ ಕನ್ನಡಿ ಎನಿಸಿತ್ತಯ್ಯ.
ಹ್ಮ್
ಇದರ ಮಹತ್ವವೇನು? ಒಂದೇ ಕಂಚು ಒಂದು ಬಟ್ಲಾಯಿತು, ಇನ್ನೊಂದು ಕನ್ನಡಿಯಾಯಿತು. ಏನಿದು ಪರಿವರ್ತನೆಯ ರಹಸ್ಯ?
ಹ್ಮ್ ಆ ಬೆಳಗುವ ಅನ್ನೋ ಕ್ರಿಯೆಯಲ್ಲೇ ಶರಣತತ್ವದ ಜೀವಾಳ ಅಡಗಿದೆ.
ಬೆಳಗುವುದು ಅಂದ್ರೆ?
ಬೆಳಗುವುದು ಅಂದ್ರೆ ಸುಮ್ನೆ ಶುದ್ಧೀಕರಿಸೋದು ಅಂತಲ್ಲ. ಬಸವಣ್ಣನವರ ದೃಷ್ಟಿಯಲ್ಲಿ ಅದು ಕಾಯಕ.
ಓ, ಕಾಯಕ.
ಹೌದು, ತನ್ನ ಕೆಲಸವನ್ನೇ ದೇವರ ಪೂಜೆಯಂತ ನಿಷ್ಠೆಯಿಂದ ಮಾಡೋದು, ಆ ಕಂಚನ್ನು ತಿಕ್ಕಿ ತೊಳೆಯೋ ಹಾಗೆ.
ಹಾಗಾದ್ರೆ ದಾಸೋಹ?
ಆ ಕಾಯಕದಿಂದ ಬಂದಿದ್ದನ್ನ ಸಮಾಜಕ್ಕೆ ಮರಳಿ ನೀಡೋದೇ ದಾಸೋಹ. ಈ ನಿರಂತರ ಕ್ರಿಯೆ ಮತ್ತು ಅರಿವಿನಿಂದ ಸಾಮಾನ್ಯ ಮನುಷ್ಯನ ಪ್ರಜ್ಞೆ ಕನ್ನಡಿಯ ಹಾಗೆ ಸ್ಪಷ್ಟವಾಡುತ್ತೆ.
ಈಗ ಅರ್ಥವಾಗ್ತಿದೆ. ಹಾಗಾದ್ರೆ ವಚನದ ಪ್ರಮುಖ ಸಾಲು ಅರಿದಡೆ ಶರಣ, ಮರೆದಡೆ ಮಾನವ. ಇದನ್ನ ಇದಕ್ಕೆ ಜೋಡಿಸಿದಾಗ ಪೂರ್ತಿ ಚಿತ್ರಣ ಸಿಗುತ್ತೆ ಅನ್ಸುತ್ತೆ.
ಖಂಡಿತವಾಗಿಯೂ. ಯಾರು ತಮ್ಮ ಮೂಲ ಸ್ವರೂಪವನ್ನ ಅರಿಯುತ್ತಾರೋ, ಅಂದ್ರೆ ನಾವೆಲ್ಲ ಒಂದೇ ದೈವಿಕ ಕಂಚು ಅನ್ನೋ ಸಮಾನತೆಯ ಸತ್ಯವನ್ನ ಅರಿತಾರೋ,
ಅವರು ಶರಣ, ಹೊಳಪು ಕೊಟ್ಟ ಕನ್ನಡಿಯ ಹಾಗೆ.
ಹೌದು.
ಯಾರು ಈ ಸತ್ಯವನ್ನ ಮರೆತು ಜಾತಿ, ಮತ, ಕುಲ ಅಂತ ಭೇದಗಳಲ್ಲಿ ಮುಳುಗಿ ತಮ್ಮನ್ನು ಕೇವಲ ಒಂದು ಪಾತ್ರೆ, ಬಟ್ಟಲಾಗಿ ನೋಡ್ತಾರೋ
ಅವರು ಮಾನವನಾಗಿಯೇ ಉಳಿತಾರೆ.
ಅಷ್ಟೇ. ವ್ಯತ್ಯಾಸ ಇರೋದು ಅವರ ಅರಿವಿನ ಮಟ್ಟದಲ್ಲಿ, ಅವರ ಮೂಲ ಸ್ವರೂಪದಲ್ಲಲ್ಲ.
ಹಾಗಾದ್ರೆ ಕೊನೆಯ ಸಾಲು ಮರೆಯದೆ ಪೂಜಿಸು ಕೂಡಲ ಸಂಗನ ಅನ್ನೋದು ಕೇವಲ ದೇವರಿಗೆ ಕೈ ಮುಗಿಯೋ ಕ್ರಿಯೆ ಅಲ್ಲ.
ಖಂಡಿತ ಅಲ್ಲ. ಮರೆಯದೆ ಅನ್ನೋ ಪದವೇ ಇಲ್ಲಿ ತುಂಬಾ ಶಕ್ತಿಯುತ.
ಏನನ್ನು ಮರೆಯಬಾರ್ದು?
ನಮ್ಮ ಮೂಲ ಸ್ವರೂಪವನ್ನ, ಸರ್ವರಲ್ಲಿಯೂ ಅದೇ ದೈವತ್ವ ಇದೆ ಅನ್ನೋ ಸತ್ಯವನ್ನ. ಆ ನಿರಂತರ ಸ್ಮರಣೆಯೇ, ಆ ಅರಿವೇ ನಿಜವಾದ ಪೂಜೆ.
ಹ್ಮ್ ಇದೇ ಸಾಮಾನ್ಯ ಮಾನವನನ್ನು ಶರಣನನ್ನಾಗಿ ಪರಿವರ್ತಿಸುವ ಸಾಧನೆ.
ಅದೇ ಆ ಬೆಳಗುವ ಕ್ರಿಯೆ.
ಈ ಚಿಂತನೆಗಳು ಹೆಚ್ಚು ಜನರನ್ನು ತಲುಪಬೇಕು. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ನೀಡಿ ನಮ್ಮ ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸುತ್ತೇವೆ.
ಖಂಡಿತ, ನಿಮ್ಮ ಬೆಂಬಲ ನಮಗೆ ಬಹಳ ಮುಖ್ಯ.
ಹಾಗಾದ್ರೆ ಈ ಇಡೀ ಚರ್ಚೆಯ ಸಾರಾಂಶವೇನೆಂದ್ರೆ, ಆಧ್ಯಾತ್ಮಿಕತೆ ಅನ್ನೋದು ಎಲ್ಲೋ ಹೊರಗಿನಿಂದ ಹುಡುಕಿ ತರಬೇಕಾದ ವಸ್ತುವಲ್ಲ.
ಅಲ್ಲವೇ ಅಲ್ಲ.
ಅದು ನಮ್ಮೊಳಗೆ ಇರುವ ಕಂಚನ್ನು ಅರಿತು ಅದನ್ನು ನಮ್ಮ ಕಾಯಕ ಮತ್ತು ಅರಿವಿನಿಂದ ಬೆಳಗಿ ಕನ್ನಡಿಯಾಗಿ ಮಾಡಿಕೊಳ್ಳೋ ಪ್ರಕ್ರಿಯೆ.
ಹೌದು, ಒಂದು ಗಹನವಾದ ತಾತ್ವಿಕ ಸಾಮಾಜಿಕ ಸತ್ಯವನ್ನ ಎಷ್ಟು ಸರಳವಾದ ದೈನಂದಿನ ರೂಪಕದ ಮೂಲಕ ವಿವರಿಸಿದ್ದಾರೆ ನೋಡಿ. ಇದೇ ಬಸವಣ್ಣನವರ ವಚನಗಳ ಹಿರಿಮೆ.
ಈ ಚರ್ಚೆ ನನ್ನಲ್ಲಿ ಒಂದು ಪ್ರಶ್ನೆಯನ್ನು ಮೂಡಿಸ್ತಿದೆ.
ಹೇಳಿ.
ಈ ವಚನ ನಮಗೆ ಒಂದು ಆಯ್ಕೆಯನ್ನು ಕೊಡ್ತಿದೆ. ನೀವು ಕೇವಲ ವಸ್ತುವನ್ನು ಹಿಡಿದಿಟ್ಟುಕೊಳ್ಳುವ ಬಟ್ಟಲು ಆಗಿರ್ತೀರೋ ಅಥವಾ ಸತ್ಯವನ್ನು ಪ್ರತಿಫಲಿಸುವ ಕನ್ನಡಿಯಾಗ್ತಿರೋ ಅಂತ.
ಅದ್ಭುತವಾದ ಪ್ರಶ್ನೆ. ಅದನ್ನೇ ನಾನು ಕೇಳ್ಬೇಕು ಅನ್ಕೊಂಡೆ. ನಮ್ಮ ಇವತ್ತಿನ ಜೀವನದಲ್ಲಿ ನಾವು ಎಷ್ಟೋನು ವಿಷಯಗಳಲ್ಲಿ ಕೇವಲ ಮಾಹಿತಿಯನ್ನ, ಸ್ಥಾನಮಾನಗಳನ್ನ ತುಂಬಿಕೊಳ್ಳೋ ಬಟ್ಟಲುಗಳಾಗಿ ಬದುಕ್ತಿದ್ದೀವಿ.
ಹೌದು.
ನಮ್ಮ ಯಾವ ಆಲೋಚನೆಗಳಿಗೆ, ಯಾವ ಕೆಲಸಗಳಿಗೆ ಸ್ವಲ್ಪ ಅರಿವಿನ ಹೊಳಪು ಕೊಟ್ರೆ ಅವುಗಳು ನಮ್ಮ ಮತ್ತು ಸಮಾಜದ ಸತ್ಯವನ್ನು ಪ್ರತಿಫಲಿಸುವ ಕನ್ನಡಿಗಳಾಗಬಹುದು. ಈ ಪ್ರಶ್ನೆಯೊಂದಿಗೆ ನಮ್ಮ ಕೇಳುಗರು ಯೋಚಿಸಲಿ.